ನನ್ನ ಕವನದ ಶಿರ್ಷಿಕೆ ಸುನೀತಾ ವಿಲಿಯಂ. ಸುನೀತಾ ವಿಲಿಯಂ ದೇಶ ಕಂಡ ಮಹಾನ್ ಸಾಧಕಿ. ಸುನೀತಾ ವಿಲಿಯಂ ದೇಶ ಕಂಡ ಮಹಾನ್ ಸಾಧಕಿ. ಸಾಧನೆ ಸಾಧಕನ ಸೊತ್ತು ಎಂದು ತೋರಿಸಿಕೊಟ್ಟ ಸಂಶೋಧಕಿ. ಸಾಧನೆ ಸಾಧಕನ ಸೊತ್ತು ಎಂದು ತೋರಿಸಿಕೊಟ್ಟ ಸಂಶೋಧಕಿ. ಜೀವದ ಹಂಗು ತೊರೆದು ಆಕಾಶಕ್ಕೆ ಹಾರಿದ ನಾಯಕಿ. ಜೀವದ ಹಂಗು ತೊರೆದು ಆಕಾಶಕ್ಕೆ ಹಾರಿದ ನಾಯಕಿ. ಇವಳೇ ಎಲ್ಲ ಮಹಿಳಾ ಮಣಿಯರಿಗೆ ಪ್ರೇರೇಪಕಿ. ಇವಳೇ ಎಲ್ಲ ಮಹಿಳಾ ಮಣಿಯರಿಗೆ ಪ್ರೇರೇಪಕಿ. ಬಂಧು ಬಳಗವ ತೊರೆದು ಬಾಹ್ಯಾಕಾಶಕ್ಕೆ ಹಾರಿದರು. ಬಂಧು ಬಳಗವ ತೊರೆದು ಬಾಹ್ಯಾಕಾಶಕ್ಕೆ ಹಾರಿದರು. ದುಗುಡ ಆತಂಕಗಳ ತೊರೆದು ಕಾಯಕದಲ್ಲಿ ಸದಾ ನಿರತರು. ದುಗುಡ ಆತಂಕಗಳ ತೊರೆದು ಕಾಯಕದಲ್ಲಿ ಸದಾ ನಿರತರು. ನಮ್ಮ ಹೆಮ್ಮೆಯ ಮನೆಮಗಳು ಬಾಹ್ಯಾಕಾಶದಲ್ಲಿ ಸಿಲುಕಿದಳು. ನಮ್ಮ ಹೆಮ್ಮೆಯ ಮನೆಮಗಳು ಬಾಹ್ಯಾಕಾಶದಲ್ಲಿ ಸಿಲುಕಿದಳು. ಶಕ್ತಿ ಯುಕ್ತಿ ಧೈರ್ಯದಿಂದ ಸಾಧನೆಗೈದು ಧರೆಗೆ ಬಂದಿಳಿದಳು. ಶಕ್ತಿ ಯುಕ್ತಿ ಧೈರ್ಯದಿಂದ ಸಾಧನೆಗೈದು ಧರೆಗೆ ಬಂದಿಳಿದಳು. ಹೆಮ್ಮೆಯ ಪುತ್ರಿಯ ಆಗಮನಕ್ಕೆ ಕಾಯುತ್ತಿತ್ತು ಇಡೀ ಜಗತ್ತು. ಹೆಮ್ಮೆಯ ಪುತ್ರಿಯ ಆಗಮನಕ್ಕೆ ಕಾಯುತ್ತಿತ್ತು ಇಡೀ ಜಗತ್ತು. ಹಲವು ಕೈಗಳು ರಕ್ಷಣೆಗೈಯಲು ಹಗಲಿರುಳು ಶ್ರಮಿಸುತ್ತಿತ್ತು. ಹಲವು ಕೈಗಳು ರಕ್ಷಣೆಗೈಯಲು ಹಗಲಿರುಳು ಶ್ರಮಿಸುತ್ತಿತ್ತು. ಇಡೀ ಜಗತ್ತಿನ ಹಾರೈಕೆಯಿಂದ ಧರೆಗೆ ಇಳಿದು ಬಂದ ಮುತ್ತು. ಇಡೀ ಜಗತ್ತಿನ ಹಾರೈಕೆಯಿಂದ ಧರೆಗೆ ಇಳಿದು ಬಂದ ಮುತ್ತು. ಕೇವಲ ಹೆಣ್ಣು ಅಡುಗೆ ಮನೆಗೆ ಮಾತ್ರ ಸೀಮಿತವಲ್ಲ ಎಂದು ಇಡೀ ಜಗತ್ತಿಗೆ ತೋರಿಸಿಯೇ ಕೊಟ್ಟಳು ತನ್ನ ಗತ್ತು. ಕೇವಲ ಹೆಣ್ಣು ಅಡುಗೆ ಮನೆಗೆ ಮಾತ್ರ ಸೀಮಿತವಲ್ಲ ಎಂದು ಇಡೀ ಜಗತ್ತಿಗೆ ತೋರಿಸಿಯೇ ಕೊಟ್ಟಳು ತನ್ನ ಗತ್ತು. ಧನ್ಯವಾದಗಳು. ದಯಮಾಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.